ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Chitradurga ಜಿಲ್ಲೆಯ ಹಿರಿಯೂರು ವಿಧಾನಸಭಾ ಮತಕ್ಷೇತ್ರದ Burujinaroppa ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾಗಿ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇದೇ ರೀತಿ ಹಿರಿಯೂರು ತಾಲೂಕಿನ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಮಂಡಳ ಹಿರಿಯೂರು ಮಂಡಳಕ್ಕಾಗಿರುವಂತಹ ಈ ಭಾಗದ ಬಿಜೆಪಿ ಪಕ್ಷದ ನಾಯಕಿ ಮತ್ತು 4 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಿರುವಂತಹ ಈ ಭಾಗದ ಸಮಾಜ ಸೇವಕರಾದ ಕುಮಾರಿ SH Tahira Banu madam ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಮೇಡಮ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಮೇಡಮ್, ಮೊಟ್ಟ ಮೊದಲನೇದಾಗಿ ನಿಮ್ಮ ಒಂದು ಕಿರು ಪರಿಚಯವನ್ನು ನಮ್ಮ ಒಂದು ವೀಕ್ಷಕರ ಮುಂದೆ ಕೊಡಿ.
ನನ್ನ ಹೆಸರು SS Tahira Banu ಅಂತ. ನನ್ನ ಊರು ಪಾಲವನಹಳ್ಳಿ. ನನ್ನ ತಂದೆ ಹೆಸರು SI Hussain, ನನ್ನ ತಾಯಿ ಹೆಸರು ಶಹನಾಜ್ ಬೇಗಂ ಅಂತ. ನನಗೆ ಇಬ್ಬರು ತಮ್ಮಂದಿರು, ನಾನು ಒಬ್ಬಳೇ ಮಗಳು, ನಾನೇ ಕುಟುಂಬಕ್ಕೆ ಹಿರಿ ಮಗಳು.
ಹ್ಮ್ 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 ಹ್ಮ್
ನನ್ನ ತಮ್ಮಂದಿರಿಗೆ ನಾನು ಮದುವೆ ಮಾಡಿದ್ದೀನಿ. ನಮ್ಮ ತುಂಬದ ಕುಟುಂಬದಲ್ಲಿ ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ, ಸಂತೋಷವಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮದು ಕೃಷಿ ಕುಟುಂಬ, ಮೂಲತಃ ಕೃಷಿ ಕುಟುಂಬ.
ಹ್ಮ್ ಹ್ಮ್
ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ನಾವು ಕೃಷಿಯಲ್ಲೇನೆ ಬಾಳಿ ಬದುಕಿರ್ತಕ್ಕಂಥ ಕುಟುಂಬ ನಮ್ಮದು.
ಹ್ಮ್
ಹೇಳಬೇಕು ಅಂದರೆ ನಾವು ಮೊದಲಿಂದನೂ ನಮಗೆ ಬಿಸ್ನೆಸ್ ಯಾವುದೂ ಗೊತ್ತಿಲ್ಲ, ಮೂಲತಃ ಕೃಷಿ ಕುಟುಂಬ.
ಹ್ಮ್
ಈಗಲೂ ಕೃಷಿಯಲ್ಲೇ ನಾವು ಸಾಧನೆ ಮಾಡಿದ್ದೀನಿ, ಕೃಷಿಯಲ್ಲೇ ಒಳ್ಳೆ ಸಾಧನೆ, ಒಳ್ಳೆ ಹೆಸರನ್ನ ತಗೊಂಡಿದ್ದೀವಿ, ಒಳ್ಳೆ ಬೆಳೆನ ಬೆಳೆದಿದ್ದೀವಿ.
ಹ್ಮ್ ಹ್ಮ್
ಕೃಷಿಲಿ ನಾವು ಮೂಲತಃ ನಮಗೆ 3 ಎಕರೆ ಮಾತ್ರ ನಮ್ಮ ಜಮೀನಿತ್ತು ನಮ್ಮ ತಂದೆಗೆ, ನಮ್ಮ ತಾತರು ಕೊಟ್ಟಿದ್ದು.
ಹ್ಮ್
ಅದರಲ್ಲಿ ನಾವು ಚೆನ್ನಾಗಿ ದುಡಿದು ಮತ್ತೆ ನಮ್ಮ ಅಕ್ಕಪಕ್ಕದ ನಮ್ಮ ಅಣ್ಣ ತಮ್ಮಂದ್ರ ಆಸ್ತಿ ಕೂಡ ನಾವು ದುಡಿದು ಅದರಲ್ಲಿ ನಾವು ತಗೊಂಡಿದ್ದೀವಿ.
ಹ್ಮ್
ಈಗ ನಾವು ಕೃಷಿಲೇ ವ್ಯವಸಾಯ ಮಾಡಿಕೊಂಡು ನಾವು ಸಂತೃಪ್ತಿಯಿಂದ ಜೀವನ ಮಾಡ್ಕೊಂಡಿದ್ದೀವಿ, ಸಂತೋಷವಾಗಿದ್ದೀವಿ.
ಮೇಡಮ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಮೇಡಮ್? ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ಕೃಷಿಯಿಂದ ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ಹೇಗೆ ಅನಿಸ್ತು ಮೇಡಮ್, ಯಾವಾಗ ಪ್ರವೇಶ ಮಾಡಿದ್ರಿ?
ಸರ್, ನಾನು ಕೃಷಿಯಲ್ಲಿ ಸಾಧನೆ ಮಾಡಿದ್ದು ನನ್ನ ಊರಲ್ಲಿ ಒಂದು ಹೆಸರಾಯ್ತು. ಹುಟ್ಟಿದ್ರೆ ಇಂಥ ಮಗಳು ಹುಟ್ಟಬೇಕು, ಎಷ್ಟು ಸಾಧನೆ ಮಾಡ್ತಾಳೆ, ಹಗಲು ಇರುಳು ಯಾವಾಗ್ಲೂ ಎಂತದೇ ಬಂದ್ರು ಎಷ್ಟೇ ಇದಿದ್ರು ಒಂದಿನದಲ್ಲೇ ಆ ಕೆಲಸನ ಮುಗಿಸಂತ ಶಕ್ತಿ ಐತೆ ಅಂದ್ರೆ ಮುಂದೆ ಈ ಮನೆತನನೇ ಇಷ್ಟರ ಮಟ್ಟಿಗೆ ನಾವು ತುಂಬಾ ಬಡತನದಲ್ಲಿದ್ವಿ. ತುಂಬಾ ನಮ್ ತಂದೆಯವ್ರ ಇದ್ರಲ್ಲಿ ತುಂಬಾ ಚೆನ್ನಾಗಿದ್ರು. ಮತ್ತೆ ಮಾನವೇಂದ್ರ ರೀಸೈಕಲ್ ತರ ನಮ್ ತಂದೆಯವ್ರಿಗೆ ಮತ್ತೆ ಕಷ್ಟ ಬಂತು. ನಾವು ಒಂದು ಸ್ಥಾನಕ್ಕೆ ನಾವೊಂದು ಹಂತಕ್ಕೆ ಬಂದ್ಮೇಲೆ ನಾವು ಅದನ್ನೆಲ್ಲ ನಿಭಾಯಿಸಿದ್ವಿ. ಆಮೇಲೆ ಕೃಷಿ ಕ್ಷೇತ್ರದಲ್ಲಿ ಒಳ್ಳೆ ಸಾಧನೆ ಮಾಡಿದ್ದು, ಊರಲ್ಲೆಲ್ಲ ಹೆಸರಾಯ್ತು. ಆಮೇಲೆ ನಾನು ಕಾಲೋನಿಲಿ ಒಂದು ಮಹಿಳೆಯರಿಗೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ಅವ್ರ ಜೊತೆ ನಾನು ಕೆಲಸದವ್ರ ತರ ಅವ್ರನ್ನ ಎಂದಿಗೂ ಟ್ರೀಟ್ ಮಾಡ್ಲಿಲ್ಲ ನಾನು. ಅವ್ರನ್ನ ನನ್ನ ಮನೆ ಕುಟುಂಬದವ್ರ ತರಾನೇ ಟ್ರೀಟ್ ಮಾಡ್ತಾ ಇದ್ದೆ. ಅವ್ರ ಕೆಲಸದ ಆಳ್ಗಳು, ಅವ್ರಿಗೆ ಆರ್ಡರ್ ಮಾಡೋದು ಅದೆಲ್ಲ ಮಾಡ್ತಿದ್ದಿಲ್ಲ. ಯಾಕಂದ್ರೆ ಅವರು ನಮ್ಮ ಒಂದು ಹೊಲದಲ್ಲಿ ಅಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರು. ಅವರು ಅಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಿದ್ರು. ನಾನು ಇರ್ಲಿ ಬಿಡ್ಲಿ, ನಾನು ಸೈಡಿಗಾದ್ರೂ ಅವ್ರ ಕೆಲಸ ಅವ್ರು ನಿಭಾಯಿಸ್ತಾ ಇದ್ರು. ಏನೋ ಗೊತ್ತಿಲ್ಲ, ಅಷ್ಟು ವಿಶೇಷವಾದ ಪ್ರೀತಿ ನನಗೂ ಆ ಸಮುದಾಯದವ್ರ ಜನಗೆ, ಎಲ್ಲಾ ಸಮುದಾಯದವ್ರ ಜೊತೆಗೂ ಬೆರಿತಾ ಇದ್ದೆ ನಾನು. ಬಟ್ ನಾನು ಕೂಲಿ ಕಾರ್ಮಿಕರಿಗಾಗಿ ನಾನು ಆ SC ಸಮುದಾಯದವ್ರ ಜೊತೆಗೆ ಹೋದಾಗ ನಂಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅವ್ರ ಕೆಲಸ ಮಾಡ್ತಾ ಇದ್ರು, ನಾನು ಅವ್ರ ಜೊತೆಗೆ ಬೆರಿತಾ ಇದ್ದೆ, ಅವ್ರ ಜೊತೆ ನಾನು ಕೂಡ ಕೆಲಸ ಮಾಡ್ತಾ ಇದ್ದೆ. ಹೀಗೆ ನಾವು ತುಂಬಾ ಆ ಒಂದು ಸಮುದಾಯದ ಜೊತೆ ಒಳ್ಳೆ ನಂಟನ್ನ ಬೆಳೆಸ್ಕೊಂಡೆ. ಆಮೇಲೆ ಎಲ್ಲಾದ್ರೂ ನನ್ನ ಹೆಸರು ಯಾರ್ದು ಕೆಲ್ಸಕ್ಕೆ, ಅಕ್ಕದು, ತಾಯಿರಕ್ಕನ್ ಕೆಲಸ ಏನು. ಇವತ್ತು ನಾನು 10 ಜನ ಕರೆದ್ರೆ ನಾಳೆ ಇನ್ನೂ 5 ಜನ ನನ್ನ ಕೆಲ್ಸಕ್ಕೆ ಅಟ್ರಾಕ್ಟ್ ಆಗ್ತಾ ಇದ್ರು. ಅದೇನೋ ಗೊತ್ತಿಲ್ಲ, ಆ ಪ್ರೀತಿನೋ ವಿಶ್ವಾಸನೋ ಏನೋ ಗೊತ್ತಿಲ್ಲ, ಆ ಒಂದು ನಂಟು ತುಂಬಾ ಚೆನ್ನಾಗಿ ಬೆಳೆದ್ಬಿಡ್ತು. ಬೆಳೆದಾಗ ಅದೆಲ್ರಿಗೂ ಗೊತ್ತಾಯ್ತು, ಇಷ್ಟು ಚೆನ್ನಾಗಿ ಬೆಳೆ ಬೆಳೀತಾರೆ ಯಾದ್ರಿಂದ, ಆ ಹುಡುಗಿಯಿಂದಾನೇ ಇವ್ರ ಮನೇಲಿ ಇಷ್ಟೆಲ್ಲ ಆಗ್ತಾ ಇರೋದು, ಇಷ್ಟೆಲ್ಲ ಹೆಣ್ಮಕ್ಳನ್ನೆಲ್ಲ ಅಟ್ರಾಕ್ಟ್ ಮಾಡ್ಕೊಂಡು ತಗೊಂಡ ಕೆಲಸ ಮಾಡಿಸ್ತಾಳೆ ಅಂತ ಹೇಳ್ಬಿಟ್ಟು ಜನ ತುಂಬಾ ಕೊಂಡಾಡಕ್ ನಿಂತ್ಕೊಂಡ್ರು. ಆಮೇಲೆ ಒಂದ್ಸಲ ಚುನಾವಣೆ ಅಂತ ಬಂತು. ಚುನಾವಣೆ ಅಂತ ಬಂದಾಗ ಒಂದ್ಸಲ ನಮ್ ದೊಡ್ಡಪ್ಪನ ಮಗನಿಗೆ ಅವಕಾಶ ಬಂತು. ಬಂದಾಗ ಅವನ್ಗೆ ಎಲೆಕ್ಷನ್ ನಿಲ್ಸಿದ್ವಿ. ನಮ್ದು ಯಾವತ್ತಿಗೂ ಚುನಾವಣೆ ಅಂದ್ರೆ ತುಂಬಾ ಹಿಂದೆ, ತುಂಬಾ 100 ಮೈಲಿ ದೂರದಲ್ಲಿರ್ತಕ್ಕಂಥ ಕುಟುಂಬ. ನಮ್ದೇನು ಕೃಷಿ ಸಾಧನೆ, ಒಬ್ರಿಗೆ ಯಾವ್ದು ಯಾರ ತಂಟೆಗೂ ಹೋಗೋದಲ್ಲ, ದುಡಿಯೋದು ತಿನ್ನೋದು, ನಮ್ಮ ಮನೆಯವ್ರಿಗೆ ನಾವ್ ಇರೋದು, ಈ ತರ ನಮ್ ಕುಟುಂಬದ ವ್ಯವಸ್ಥೆ ಇದ್ದಿದ್ದು. ಅದ್ರಲ್ಲಿ ಅವನಿಗೆ ನಮ್ ದೊಡ್ಡಪ್ಪನ ಮಗನಿಗೆ ಅವಕಾಶ ಸಿಕ್ತು. ಸಿಕ್ಕಾಗ ಅವ್ನು ಯಾವತ್ತಿಗೂ ರಾಜಕಾರಣದ ಗೊತ್ತೇ ಇಲ್ಲ. ಆ ಸಂದರ್ಭದಲ್ಲಿ ನಾನು ತುಂಬಾ ಚೆನ್ನಾಗಿ ಲೇಬರ್ ಜೊತೆ ನಂಟಿಟ್ಕೊಂಡಿದ್ದೆ, ಊರ್ನವ್ರ ಜೊತೆ ನಂಟಿಟ್ಕೊಂಡಿದ್ದೆ, ಎಲ್ಲಾ ಸಮುದಾಯದವ್ರ ಜೊತೆ ಬೆರೀತಾ ಇದ್ದೆ. ಜಾತಿ ಜನಾಂಗ ಯಾವ್ದು ನನ್ನ ಮೈಂಡ್ ಸೆಟ್ ಅಲ್ಲಿ ಇರ್ತಿದ್ದಿಲ್ಲ. ದೊಡ್ಡವ್ರಿಗೆ, ನಮ್ಮ ಒಂದು ಹಿಂದಿನಿಂದ ನೆಂಟರಾಗೋರ್ಗೆ, ಅಣ್ಣ ತಮ್ಮಂದ್ರಾಗೋರ್ಗೆ ಮಾಮ ಚಿಕ್ಕಪ್ಪ ದೊಡ್ಡಪ್ಪ ಅಮ್ಮ ಚಿಕ್ಕಮ್ಮ ಅನ್ಕೊಂತಾನೆ ಈ ರೀತಿ ನೆಂಟರನ್ನ ಬೆಳೆಸ್ಕೊಂಡೆ ಪ್ರೀತಿ ವಿಶ್ವಾಸದಿಂದ.
ಅದು ನನಗೆ ವರ್ಕೌಟ್ ಆಯ್ತು. ನಮ್ಮ ಅಣ್ಣನ ಹತ್ರ ಸಾಕಷ್ಟು ಬಂಡವಾಳ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದ ವಿರೋಧ ಪಾರ್ಟಿ ನಮ್ಗೆ ನಿಲ್ತಿದ್ರಲ್ಲ, ಅವರಲ್ಲಿ ತುಂಬಾ ಸಾಕಷ್ಟು ಫೈನಾನ್ಷಿಯಲಿ ಸ್ಟ್ರಾಂಗ್, ಪೊಲಿಟಿಕಲಿ ಸ್ಟ್ರಾಂಗ್, ಎಲ್ಲದರಲ್ಲೂ ತುಂಬಾ ಸ್ಟ್ರಾಂಗ್ ಪರ್ಸನ್ ಅವರು. ನಾವು weak, politically weak, financially weak. ಹಾಗಾದಾಗ ಸಂದರ್ಭ ಬಂದಿದೆ ಅಂತ ನಮ್ಮ ಬ್ರದರ್ ನಿಂತ್ಕೊಂಡ್ರು. ಅವಾಗ ನಮ್ಮ ಮನೆಗೆ ನಮ್ಮ ದೊಡ್ಡಪ್ಪರೆಲ್ಲ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ನೀನ್ ತುಂಬಾ ಜನಗಳ ಜೊತೆಗೆ ತುಂಬಾ ಚೆನ್ನಾಗಿ ಬೆರ್ತಿದ್ಯಾ, ಕ್ಯಾನ್ವಾಸ್ ಮಾಡ್ಲಿಕ್ ಬಾ, ನಿನ್ನಿಂದ ಜನ ಅಟ್ರಾಕ್ಟ್ ಆಗ್ತಾರೆ ಅಂತ ಕರೆದ್ರು. ನಾನು ಗೌರವ ಕೊಟ್ಟರು, ನಾನು ಹೋಗ್ಬೇಕು, ಕುಟುಂಬ ನನ್ನ ಪ್ರೆಸ್ಟೇಜು, 7 ಜನ ಅಣ್ಣ ತಮ್ಮಂದ್ರು ನಮ್ ದೊಡ್ಡಪ್ಪರು ನಮ್ಮಪ್ಪರೆಲ್ಲ. ಆ ಒಂದು ಇದಕ್ಕೆ ನನ್ನನ್ನ ನಮ್ ದೊಡ್ಡಪ್ಪರು ಬಂದು ಕರೆದಾಗ ನಾನು ಗೌರವ ಕೊಡ್ಲೇಬೇಕಲ್ವಾ. ನಾ ಸೊ ಆಗೋಗಿ ನಾನು ಎಲ್ಲಾರ್ಗು ಹೋಗಿ ಕ್ಯಾನ್ವಾಸ್ ಮಾಡಿ ಏನೋ ಮಾಡಿ ಫೈಟ್ ಮಾಡಿ ಓನ್ಲಿ 60,000 ರೂಪಾಯಿ ಮಾತ್ರ ಆ ಚುನಾವಣೆಯಲ್ಲಿ ನಮ್ ಬ್ರದರ್ ಖರ್ಚು ಮಾಡಿದ್ದು. ಅವರು 10 ಲಕ್ಷ ಖರ್ಚು ಮಾಡಿದ್ರು. ಆ ಸೋತ್ರು ನಮ್ಮಣ್ಣ. ನೋಡಿ, ಇವತ್ತು ಚುನಾವಣೆ ಅಂತಕ್ಕಂಥದ್ದು ನಿಮ್ಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ವಾಸ್ತವವಾಗಿ ಚುನಾವಣೆ ಅಂತಕ್ಕಂಥದ್ದಂದ್ರೆ ಹಣ, ಹಣದ ಮೇಲೆ ನಿಂತಿದೆ ಎಲ್ಲ. ಈಗ ನಾವು ವ್ಯವಸ್ಥೆನೇ ಆ ತರ ಬಂದು ಹೋಗ್ಬಿಟ್ಟಿದೆ. ಹಾಗಾಗಿ ನಮ್ ಬ್ರದರ್ ಅಷ್ಟು ಖರ್ಚು ಮಾಡಿದಕ್ಕೂ ನಿಯರ್ ನಿಯರ್ ನಾವು ಸೋತಿದ್ದು. ಅಷ್ಟು ಓಟ್ ತಗೊಂಡಿದ್ದೆ ನಾನು, ಬರೀ 60,000 ಖರ್ಚು ಮಾಡಿದ್ರು ಕೂಡ ತುಂಬಾ ಹತ್ತಿರದಿಂದ ನಾವು ಸೋತಿದ್ದು. ಆಗ ಅದು ಒಂದು ಒಳ್ಳೆ ಎಫರ್ಟ್ ಆಯ್ತು. 5 ವರ್ಷ ಕಳೀತು, ಅವ್ರು ಗೆದ್ರು, ಅವ್ರ ಅಧಿಕಾರ ನಡೆಸಿದ್ರು, ಮತ್ತೆ ಅವಕಾಶ ಬಂತು. ಬಂದಾಗ ಇಲ್ಲಿ ಪಕ್ಕದಲ್ಲಿ ನನ್ನ ಊರಲ್ಲಿ ಗೊಲ್ರಟ್ಟಿ ಅಂತ ಇದೆ, ಕಾರಬೆನಟ್ಟಿ ಗೊಲ್ರಟ್ಟಿ ಅಂತ ಒಂದು ಪುಟ್ಟ ಹಟ್ಟಿ ಇದೆ. ಅವರೆಲ್ಲ ಏನ್ ತೀರ್ಮಾನ ಮಾಡಿದ್ರು, ಅವ್ರು ಪ್ರತಿ ಸತಿ ಅವ್ರ ವಿರುದ್ಧ ನಿಂತ್ಕೊಂಡಾಗ ಅವ್ರು ಸೋಲ್ತಾ ಬಂದ್ರು. ಈಗ ಏನ್ ಮಾಡೋದು, BCMಗೆ ಇನ್ನು ಏನೋ BCMಗೆ ಬಂದಿತ್ತು, ಏನ್ ಮಾಡೋದು, ಯಾರಂತವ್ರನ್ನ ನಿಲ್ಸೋದು, ಏನ್ ಮಾಡೋದು, ಏ ಇಲ್ಲ ಪಾಪಿ ಚೆನ್ನಾಗಿ ಇದ್ ಮಾಡ್ತಾರೆ, ಅವರೆಲ್ಲ ನನ್ನ ಪಾಪಿನೇ ಅನ್ನೋದು, ಯದು ಸಮುದಾಯದವರೆಲ್ಲರೂ ಪಾಪಿನೇ ಅಂತಾರೆ. ಅವ್ರಿಗೂ ಕೂಡ ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಮಾಮ ಅನ್ನೋರ್ಗೆ ಹಿಂಗೆ ನಮ್ ತೋಟದಲ್ಲಿ ಅವರು ಕುರಿಗಳನ್ನ ದನಗಳನ್ನ ಮೇಯ್ಸ್ಲಿಕ್ ಬರ್ತಾ ಇದ್ರ. ಆವಾಗ ಒಂದು ನಂಟು, ಏನ್ ನಮ್ಮ ಮನೆತನಕ್ಕೆ ಸಕ್ರಜ್ಜರ್ ಮನೆತನದಲ್ವ ಅಂತಾರೆ. ನಮ್ದು ತುಂಬಾ ದೊಡ್ಡ ಮನೆತನ, ನಮ್ಮೂರಲ್ಲಿ ನಾವೊಂದು ಸಮುದಾಯದಲ್ಲೇ ಒಂದು ಹೆಸರು ಮಾಡಿದೀವಿ. ಆ ನಮ್ ತೋಟ ಹೊಲ ಬದುಗಳಿಗೆಲ್ಲ ಮೇಯ್ಸ್ಲಿಕ್ ಬಂದಾಗ ಅವರು ಆ ನಂಟನ್ನ ಇಟ್ಕೊಂಡೇನೆ ಅವ್ರ ಕುರಿಗಳನ್ನ ಮೇಯ್ಸ್ಕೊಂಡು ಹೋಗ್ಬೇಕು. ಆ ಬಾಂಧವ್ಯ ಮೊದಲಿಂದನೂ ಇದೆ ನಮ್ ಕುಟುಂಬಕ್ಕೂ ಆ ಹಟ್ಟಿಗೂ. ಹಾಗಾಗಿ ಅವ್ರೇನ್ ಮಾಡಿದ್ರು, ಅವ್ರ ಮನೇಲಿ ಹೆಣ್ಮಗಳು ಸ್ಟ್ರಾಂಗ್ ಇದ್ದಾಳೆ, ಏನಾದ್ರೂ ಮಾಡಿ ನಾವು ಕನ್ವಿನ್ಸ್ ಮಾಡಿ ಆ ಹುಡುಗಿನ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲ ಮಾತಾಡ್ಕೊಂಡು ಒಂದಿನ ನಮ್ಮ ಮನೆಯಲ್ಲಿ ಸಭೆ ಸೇರಿದ್ರು. ನಮ್ಮ ಕುಟುಂಬದಲ್ಲಿ ಅದು ಇಷ್ಟ ಇಲ್ಲ ರಾಜಕಾರಣ ನಮ್ಮ ಬ್ರದರ್ಸ್ಗೆ. ನಮ್ ತಂದೆಗೆ ಇಷ್ಟ ಇದೆ. ಆಕ್ಚುಲಿ ಹೇಳ್ಬೇಕಂದ್ರೆ ನನ್ನ ರಾಜಕೀಯ ಗುರು ಅಂದ್ರೆ ನನ್ನ ತಂದೆನೆ. ನನ್ನ ತಂದೆ ನಾನು ಚಿಕ್ಕೋಳಿದ್ದಾಗಿಂದನೂ ನನಗೆ ರಾಜಕೀಯ ಮೈಂಡು. ನಮ್ ತಂದೆಯವರು ಹೊರಗಡೆ ಹೋಗಿಲ್ಲ, ಬಟ್ ಸೆಂಟ್ರಲ್ ಸ್ಟೇಟ್ ಅಲ್ಲಿ ಯಾರೇ ಮಿನಿಸ್ಟರ್ ಇದಾರೆ, ಯಾವ ಖಾತೆಗೆ ಯಾವ ಮಿನಿಸ್ಟರ್ ಇದಾರೆ ಅನ್ನೋದು ನಮ್ ತಂದೆಗೆ ಅಷ್ಟು ಚೆನ್ನಾಗಿ ಗೊತ್ತು. ಅಷ್ಟು ಪೊಲಿಟಿಕಲ್ ಮೈಂಡ್ ಅವ್ರಿಗೆ. ಪ್ರತಿದಿನ ನ್ಯೂಸ್ ನೋಡ್ದಲೆ ಮಲ್ಗೋದಿಲ್ಲ, ನ್ಯೂಸ್ ನೋಡ್ದಲೆ ಇರೋಲ್ಲ. ಆ ಮೈಂಡ್ ಸೆಟ್ ನನಗೆ ಬಂದ್ಬಿಡ್ತೇನೋ ಅನ್ಸುತ್ತೆ ರಕ್ತಗತವಾಗಿ. ಸೊ ಹಂಗಾಗಿ ಏನಾಯ್ತು, ಅವರೆಲ್ಲ ಬಂದು ಸಮುದಾಯದವರು ನನಗೆ ಕೇಳಿದ್ರು. ನಾನು ನಮ್ಮ ಬ್ರದರ್ಸ್ನ ಕೇಳಲೇಬೇಕು. ನಾನು ಎಷ್ಟೇ ದೊಡ್ಡವಳಾಗಿದ್ರು ಮನೆಯಲ್ಲಿ ನಾನು ನನ್ನ ತಮ್ಮಂದ್ರ ಮೇಲೆ ಡಿಪೆಂಡ್ ಇದ್ದೀನಿ. ಕೇಳಿದೆ, ಅಕ್ಕ ನಮಗೆ ಬೇಡ ಚುನಾವಣೆ, ನಾವು ಹೆಂಗೋ ಮಾಡ್ಕೊಂಡು ತಿಂತಿದ್ವಿ ಕೃಷಿಯಲ್ಲಿ, ಸಾಕು ನಮಗಿದೆ ಅಂದ್ರು. ಆವಾಗ ಇಲ್ಲ, ನಿನ್ಗೆ ಟ್ಯಾಲೆಂಟ್ ಇದೆ, ಬೇರೆ ಮತ್ತೆ ಬಂದ್ರು. ಮತ್ತೆ ನಮ್ಮ ಸಮುದಾಯದವರು ಬಂದ್ರು, ನಾವು ಮುಸ್ಲಿಂ ನಾವು, ಮತ್ತೆ ನಮ್ಮ ಸಮುದಾಯದ ಸನಾವುಲ್ಲಾ ಅಂತ ಹೇಳ್ಬಿಟ್ಟು ನಾನು ತುಂಬಾ ಆತ್ಮೀಯವಾದ ಬ್ರದರ್ ಅವನು. ಬಂದು, ಅಕ್ಕ ನಿನಗೆ ಟ್ಯಾಲೆಂಟ್ ಇದೆ, ನೀನ್ ಏನಾದ್ರೂ ಮಾಡಿ ಗುರುತಿಸ್ಕೋಬೇಕು ಸಮಾಜದಲ್ಲಿ, ನೀನ್ ನಿಂತ್ಕೋ, ನಮ್ ಸಪೋರ್ಟ್ ಇದೆ ಅಂತ ತುಂಬಾ ನನಗೆ ಪ್ರೆಷರ್ ಹಾಕಿದ. ಇವತ್ತು ನಾನು ಅವನ್ನ ನೆನೆಸ್ಕೋತೀನಿ. ಇವತ್ತು ನಾನು ಮೊದಲನೇದಾಗಿ ನನಗೆ ತುಂಬಾ ಟೀಚ್ ಮಾಡಿದ್ದು, ನನಗೆ ಬಂದು ಪ್ರೆಷರ್ ಹಾಕಿದ್ದಂದ್ರೆ ಸನಾವುಲ್ಲಾ ಅಂತ ನನ್ನ ತಮ್ಮ. ನನ್ನ ತಮ್ಮ ಆಗ್ಬೇಕು, ನನ್ನ ಚಿಕ್ಕಪ್ಪನ ಮಗ ಆಗ್ಬೇಕು ಅವನು. ಹೇಳಿದಾಗ ಆಯ್ತು, ನಾನು ಯೋಚನೆ ಮಾಡ್ಲಿಕ್ಕೆ 2 ದಿನ ಟೈಮ್ ಕೊಡಿ ಅಂತ ಯೋಚನೆ ಮಾಡಿದೆ. ನಿರ್ಧಾರ ಬದಲಾಯಿಸ್ಕೊಂಡೆ, ಕೂತ್ಕೊಂಡು ಯೋಚನೆ ಮಾಡಿ, ನಾನು ಇಷ್ಟೂ ದಿನ ನಂದೆಲ್ಲಾ ಜವಾಬ್ದಾರಿನೂ ಮುಗಿಸಿದೀನಿ, ಇನ್ನು ನನಗೆ ಅವಕಾಶ ಬಂದಿದ್ದನ್ನ ನಾನು ಕಳ್ಕೋಬಾರ್ದು, ಇದೊಂದು ಸುವರ್ಣ ಅವಕಾಶ ನನಗೆ, ಇದನ್ನು ನಾನು ಭಾಗವಹಿಸ್ಬೇಕು, ಸೋಲು ಗೆಲುವು ಸೆಕೆಂಡರಿ ಅಂತ ಹೇಳ್ಬಿಟ್ಟು ಧೈರ್ಯದಿಂದ ಮುನ್ನುಗ್ಗಿದೆ. ಜನಗಳ ಆಶೀರ್ವಾದ ಇತ್ತು. ಆ ಒಂದು ಚುನಾವಣೆ ಅಂತಕ್ಕಂಥದ್ದು ತುಂಬಾ ಫೈಟ್ ಆಯ್ತು ನನ್ನ ಮೇಲೆ. ಸೋಲಿಸ್ಲೇಬೇಕು ಅಂತ ನನ್ನ ವಿರೋಧ ಪಕ್ಷದವರು ಸಾಕಷ್ಟು ಎಫರ್ಟ್ ಹಾಕಿದ್ರು. ಆದ್ರೂ ಕೂಡ ಭಗವಂತನ ಇಚ್ಛೆ ಇತ್ತು, ಜನಗಳ ಆಶೀರ್ವಾದ ಇತ್ತು, ನನ್ನ ದೇವರ ಆಶೀರ್ವಾದ ಇತ್ತು, ನಾನ್ ಗೆದ್ದೆ. ಅದೇ ಸಂದರ್ಭದಲ್ಲಿ ಮತ್ತೆ BCM ಮೇಲೆ ಲೇಡಿಗೆ ಉಪಾಧ್ಯಕ್ಷ ಅಂತ ಹೇಳ್ಬಿಟ್ಟು ಮೀಸಲಾತಿ ಬಂತು, ಮೀಸಲಾತಿಗೆ ಉಪಾಧ್ಯಕ್ಷ ಸ್ಥಾನ ಲೇಡೀಸ್ಗಂತ. ಆ ಸಂದರ್ಭದಲ್ಲಿ ಮೊದಲನೇ ಅವಕಾಶ ನನ್ಗೆ ಮಾಡ್ಕೊಟ್ರು ನಮ್ಮ ಗ್ರಾಮಸ್ಥರು, ಪಕ್ಕದ ಹಳ್ಳಿ ಗ್ರಾಮಸ್ಥರು ಎಲ್ರು. 15 ತಿಂಗಳ ನಂತರ ನೀನ್ ರಾಜೀನಾಮೆ ಕೊಟ್ಟು ಮತ್ತೆ ಅವ್ರಿಗೂ ಒಂದು ಅವಕಾಶ ಕೊಡ್ಬೇಕು ಅಂತ ಆಯ್ತು ಆಯ್ತು ಅಂತ ಹೇಳ್ಬಿಟ್ಟು ನಾನು 15 ದಿನ ಇದ್ದಂಗ್ಲೆ ನನ್ನ ಅಧಿಕಾರನ ಹೋಗಿ ನಾನು ದೊಡ್ಡವ್ರ ಮಾತಿಗೆ ಗೌರವ ಕೊಟ್ಟು ರಾಜೀನಾಮೆ ಕೊಟ್ಟು ಬಂದು ನನ್ನ ಒಂದು ಜೊತೆಗೆ ಏನಿದ್ರು BCM lady ಅವ್ರಿಗೂ ಅವಕಾಶ ಮಾಡಿಕೊಟ್ಟೆ.
ಮೇಡಮ್, ತಾವು ಗೆದ್ದ ಮೇಲೆ ಉಪಾಧ್ಯಕ್ಷರು ಕೂಡ ಆಗಿದ್ರಿ, ಈಗ ಹಾಲಿ ಸದಸ್ಯರು ಆಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯ ವಿಚಾರದಲ್ಲಿ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಮೇಡಮ್ ನಿಮ್ಮ ಊರನ್ನು?
ಸರ್, ಈ ಹಿಂದೆ ಚರಂಡಿಗಳು ಕ್ಲೀನಿಂಗು, ಮತ್ತೆ ಬೀದಿ ದೀಪಗಳು ಅಳವಡಿಕೆ, ಕುಡಿಯೋ ನೀರಿಂದು ನೋಡಿ, ಎಷ್ಟೇ ಕುಡಿಯೋ ನೀರಿನ ಸಮಸ್ಯೆ ಬಂತು ಅಂದ್ರೆ 24 ಅವರ್ಸ್ ಅಲ್ಲಿ ಅದನ್ನ ಸಮಸ್ಯೆ ಬಗೆಹರಿಸ್ಬೇಕಂತ ಪ್ರೊಸೀಜರ್ ಇದೆ. ಅಟ್ ಎನಿ ಕಾಸ್ಟ್ ನಾನು ಬಿಡೋದಿಲ್ಲ. ನಾನು PDO pressure ಹಾಕಿ, ನನ್ನ ಅಧ್ಯಕ್ಷ ಪ್ರೆಷರ್ ಹಾಕಿ ನಾ ಆ ಸಮಸ್ಯೆನ ಆದಷ್ಟು ಬೇಗ 24 ಅವರ್ಸ್ ಅಲ್ಲಿ ಬಗೆಹರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮಾಡಿದೀನಿ ಕೂಡ. ಕುಡಿಯೋ ನೀರಿಗೆ ನಮ್ಮ ಕಾರೋಬೆನಟ್ಟಿ ಗೊಲ್ರಟ್ಟಿಲಿ ಸ್ವಲ್ಪ ಸಮಸ್ಯೆ, ಬೋರ್ವೆಲ್ ಇದ್ರೂ ಕೂಡ ಸಮಸ್ಯೆ ಆಗ್ತಾ ಇತ್ತು. ಮತ್ತೆ ಅದಕ್ಕೆ ಬೋರ್ವೆಲ್ ಕೂಡ ಹಾಕ್ಸಿದೀವಿ. ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಮೋಟ್ರು ಸಿಲ್ಕ್ ಹಾಕೊಂಡಿದೆ, ಅದು ಆಗ್ಲಿಲ್ಲ ಅಂದ್ರೆ ಮತ್ತೊಂದು ಬೋರ್ವೆಲ್ ನ ಹಾಕ್ಸ್ಲಿಕ್ಕೆ ನಾನು ತಯಾರು ಮಾಡಿದ್ದೀನಿ. ಮತ್ತೆ ಫಿಲ್ಟರ್ ನೀರಿಗೆ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಜನ, ಓಡಾಡ್ಲಿಕ್ಕೆ ವಾಹನದ ಸೌಲಭ್ಯ ಕೆಲವ್ರಿಗೆ ಇರೋದಿಲ್ಲ. ಸೊ ಹಂಗಾಗಿ ಆ ಎರಡೂ ಹಟ್ಟಿಯಿಂದ ಒಂದು ಫಿಲ್ಟರ್ ಅಳವಡಿಕೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಆಗತ್ತೆ ನನ್ನ ಒಂದು ಅವಧಿಯಲ್ಲಿ. ಚರಂಡಿ ಕ್ಲೀನಿಂಗು, ಬೀದಿ ದೀಪ ಅಳವಡಿಕೆ, ಆಮೇಲೆ ಏನು ಕುಡಿಯೋ ನೀರಿನ ಸಮಸ್ಯೆ, ಇವ್ ಯಾವುದಕ್ಕೂ ಕೊರತೆ ಇಲ್ದಂಗೆ ನಿಭಾಯಿಸ್ಕೊಂಡ್ ಬಂದಿದ್ದೀವಿ. ಮತ್ತೆ ಹೇಳಬೇಕು ಅಂದ್ರೆ ಹೊಸ ಚರಂಡಿಗಳ ವ್ಯವಸ್ಥೆಗೆ ನಮ್ಮದ್ರಲ್ಲಿ NRG ಎಲ್ಲ NRG almost all work ನಡೆಯೋದು NRG work ಅಲ್ಲಿ ಪಂಚಾಯತಿಯಲ್ಲಿ. ಸೊ ಹಂಗಾಗಿ ಜಾಬ್ ಕಾರ್ಡ್ ಮೇಲೆ ಮಾಡಿಸ್ಬೇಕು. ಸೊ ಅಂತ ಸಂಬಂಧಪಟ್ಟ ಕಾಂಟ್ರಾಕ್ಟರ್ನ ಹಿಡಿದು ಅದನ್ನು ಕೂಡ ನಾವು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಅವ್ರಿಗೆ ಯಾವುದೇ ರೀತಿಯಿಂದ ತೊಂದರೆಗಳು ಆಗ್ದಂಗೆ, ಯಾರಿಂದ ಕಿರಿಕಿರಿ ಆಗ್ದಂಗೆ ಸಪೋರ್ಟ್ ಮಾಡಿ ಸ್ಕೂಲ್ ಕಾಂಪೌಂಡ್ಗಳಿಗೆ, ಚರಂಡಿಗಳಿಗೆ, ಎಲ್ಲ ನಿರ್ಮಾಣಗಳಿಗೆ ಏನೇ ಒಂದು ಕುಂದು ಕೊರತೆಗಳಿದ್ರ ಆ ಒಂದು ನಮ್ಮ Burujinaroppa ಪಂಚಾಯತಿ ವ್ಯಾಪ್ತಿಯಲ್ಲಿ ಆಯಾ ಸಂಬಂಧಪಟ್ಟ ಊರಿನವ್ರಿಗೆ ಯಾರೇ ಇಂಜಿನಿಯರ್ಸ್ ಆಗ್ಲಿ ಬಂದು ನಾವು ಸಹಕಾರ ಕೊಟ್ಟಿದ್ದೀವಿ, ಕಾಂಟ್ರಾಕ್ಟ್ಗಳು ಸಹಕಾರ ಕೊಟ್ಟಿದ್ದೀವಿ. ಅವರು ಚೆನ್ನಾಗಿ ಕೆಲಸನ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಕೆಲವೊಂದು ಒಳ್ಳೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಆಗಿದಾವೆ ಸರ್.
ಈಗ ಕೇಂದ್ರ ಸರ್ಕಾರದ ಒಂದು ಜಲ್ ಜೀವನ್ ಮಿಷನ್ ಅಂತ ಒಂದು ಯೋಜನೆ ಕೂಡ ಈ ಒಂದು ಕೆಲಸ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ?
ಬಂದಿತ್ತು ಸರ್. ಆಗಿದೆ ಸರ್, ಆಗಿದೆ. ನಮಗೆ ಎಲ್ಲಾ ಕಡೆನೂ ನಲ್ಲಿ ವ್ಯವಸ್ಥೆಗಳು ಆಗಿದೆ. ಬಟ್ ಇನ್ನು ನೀರಿಂದು ಕೆಲವೊಂದ್ ಕಡೆ ಬಂದಿದೆ, ಕೆಲವೊಂದ್ ಕಡೆ ಇನ್ನೂ ಬರ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿದೀವಿ.
ಇದಕ್ಕೆ ಮುಖ್ಯವಾಗಿ ಕಾರಣ ಏನ್ ಮೇಡಮ್, ಇದು ನೀರ್ ಬರ್ತಾ ಇಲ್ಲ ಅನ್ನೋದಕ್ಕೆ? ನೀರಿನ ಅಭಾವ ಜಾಸ್ತಿ ಇದೆಯಾ ಈ ಭಾಗದಲ್ಲಿ ಅಥವಾ
ನೀರಿನ ಸಮಸ್ಯೆನೇ ಇಲ್ಲ ಸರ್. ಆಕ್ಚುಲಿ ನಾವು ತುಂಬಾ ಅದೃಷ್ಟ ಮಾಡಿದ್ವಿ. ಈಗ ಮಾರಿಕಣಿವೆ ಕೆರೆನೂ ಈಗ ಕೋಡಿ ಬಿದ್ದಿದೆ. ನಮ್ಮದು ನಮಗ್ ಸಂಬಂಧಪಟ್ಟ ಕೆರೆ ಅಂದ್ರೆ ಚಿಕ್ಕಸಿದ್ದನಹಳ್ಳಿ ಕೆರೆ ಅಂತ, ಅದಕ್ಕೂ ಹಾಗೂ ಈಗೂ ಮಳೆ ಬಂದು ತುಂಬಾ ಚೆನ್ನಾಗಿ ನೀರ್ನ ಕವರ್ ಆಗಿದೆ. ಹೀಗಾಗಿ ಬೋರ್ವೆಲ್ಗಳಿಗೆ ತೊಂದರೆ ಇಲ್ಲ. ರೈತ ಕೃಷಿಕರು ಸಮಾಧಾನವಾಗಿದ್ದಾರೆ. ಮತ್ತೆ ಕುಡಿಯೋ ನೀರಿಗೂ ತೊಂದರೆ ಏನಿಲ್ಲ ಸರ್. ಕುಡಿಯೋ ನೀರಿಗೆ ಆಕ್ಚುಲಿ ನಮ್ಮ ಭಾಗದಲ್ಲಿ ತೊಂದರೆ ಏನಿಲ್ಲ. ಅದಕ್ಕೆ ಆ ಒಂದು ವಿಚಾರದಲ್ಲಿ ನಾವು ತುಂಬಾ ಅದೃಷ್ಟಶಾಲಿಗಳಂತ ಹೇಳಿಕ್ ಇಷ್ಟಪಡ್ತೇನೆ.
ಮೇಡಮ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು
ನಿಮ್ಮ ಒಂದು ಭಾಗದಲ್ಲಿ ಬರುವಂತ ಶಾಲೆಗಳಿಗೆ ಅಭಿವೃದ್ಧಿ ಪಡಿಸಕ್ಕೆ ಯಾವ ರೀತಿ ಶ್ರಮ ಪಟ್ಟಿ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಮೇಡಮ್?
ಸರ್, ನಾವು ಓದಿರ್ತಕ್ಕಂಥ ಬಿಲ್ಡಿಂಗ್ಗಳು ಆಲ್ರೆಡಿ ಸೋರೋದು, ಅದೆಲ್ಲ ಸಿಮೆಂಟ್ ಕೀಳೋದು ಈ ತರ ಎಲ್ಲ ಆಗಿದ್ದಕ್ಕೆ ಅದಕ್ಕೆ ನಾವು ನಮ್ಮ ಮುಖ್ಯೋಪಾಧ್ಯಾಯರ ಹತ್ರ ಮಾತಾಡ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಶಿಕ್ಷಣ ಒಂದು ಇದಕ್ಕೆ ನಾವು ಹೋಗಿ ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರ ಹತ್ರ ಮಾತಾಡಿದೀವಿ. ಸರ್, ಈ ತರ ಈಗಾಗಿದೆ, ಇದಕ್ಕೆ ಸಂಬಂಧಪಟ್ಟಿದ್ದ ನಾವು MP ಕಡೆಯಿಂದನೂ ಮಾತಾಡಿದೀವಿ. ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಮ್ಮ MLA ಅವರು ಪೂರ್ಣಿಮಾ ಶ್ರೀನಿವಾಸ್ ಅವರಿದ್ರು, ಅವ್ರ ಹತ್ರನೂ ಮಾತಾಡಿ ನಾವು ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಶಾಲೆಗಳಿಗೆ ಕೆಲವೊಂದು ಪ್ಯಾಚ್ ವರ್ಕ್ಗಳು, ಕೆಲವೊಂದು ರೂಮ್ಸ್ ಇರ್ಲಿಲ್ಲ, ಆ ಒಂದು ರೂಮ್ಗಳಿಗೆ ಎಲ್ಲದಕ್ಕೂ ಅವಕಾಶ ನಾವು ನಮ್ಮ ಒಂದು ಸರ್ಕಾರ ಇದ್ದಾಗ ಮಾಡ್ಕೊಟ್ಟಿದೀವಿ. ಈಗ ಸದ್ಯಕ್ಕೆ ಪರಿಸ್ಥಿತಿ ಈ ರೀತಿ ಇರೋದ್ರಿಂದ ಸ್ಟಾಪ್ ಆಗಿದೆ. ಈಗ ಮತ್ತೆ ಹೊಸದಾಗಿ ಇದು NRGಯಲ್ಲಿ 15 ಫೈನಾನ್ಸ್ ಅಲ್ಲಿ ಈಗ 25 ಇಂದ ಏನು 25, 26ನೇ ಸಾಲಿನ ಒಂದು 15ನೇ ಹಣಕಾಸು ಇದೆಯಲ್ಲ, ಆ ಒಂದು ಇದರಲ್ಲಿ ಮತ್ತೆ ಹಣ ಬಿಡುಗಡೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗಿ ಶಾಲೆಗಳು ಯಾವ್ಯಾವ ಡ್ಯಾಮೇಜ್ ಆಗಿದೆ, ಯಾವ್ದಕ್ಕೆ ಕೆಲವೊಂದು ರೂಮ್ಸ್ ಏನು ಹೇಳ್ತಾರೆ ಈ ಶಾಲೆ ಕೊಠಡಿಯಲ್ಲಿ ಎರಡು, ಒಂದೇ ಒಂದು ಮತ್ತೆ ಎರಡನೇ ಕ್ಲಾಸ್ ಒಂದರಲ್ಲಿ ಇಟ್ಟು ಕಂಬೈನ್ಡ್ ಸ್ಟಡಿ ಮಾಡ್ತಾರೆ, ರೂಮ್ಸ್ ಕಡಿಮೆ ಇರುತ್ತೆ.
ಹ್ಮ್ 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 ಹ್ಮ್.
ಹಾಗಾಗಿ ಅದಕ್ಕೆ ಮತ್ತೆ ಜಾಗನ ಅಲ್ಲೇ ಶಾಲೆಯಲ್ಲೇ ಇದು ಮಾಡ್ಕೊಂಡ್ಬಿಟ್ಟು ಅದನ್ನ NRG work ಅಲ್ಲಿ ಮಾಡೋರಿಗೆ NRG work ಅಲ್ಲಿ ಮಾಡಿಸ್ತಾ ಇದೀವಿ. 15 ಫೈನಾನ್ಸ್ ಅಲ್ಲಿ ಇದ್ದಿದ್ದನ್ನ ಡೈರೆಕ್ಟ್ ಅಮೌಂಟ್ ಬರುತ್ತೆ ಅಂತ ಹೇಳಿ ಅದಕ್ಕೂ ಕಾಂಟ್ರಾಕ್ಟ್ ಸಂಬಂಧಪಟ್ಟಾಗ ಮಾತಾಡಿ ನಾವು ಅದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದೀವಿ ನಮ್ಮ ಪಂಚಾಯತಿಯಿಂದ.
ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಹರಿಸ್ತಾ ಇದ್ದೀರಾ ಮೇಡಮ್?
ಸ್ವಚ್ಛತೆ ಕಡೆಯಿಂದ ಅಂದ್ರೆ ನಾವು ಈಗ ನಮ್ಮದು ಏನು ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಆಟೋ ವ್ಯವಸ್ಥೆ ಮಾಡಿಬಿಟ್ಟು ಪ್ರತಿ ಒಂದು ಹಳ್ಳಿಗೂ ಒಂದೊಂದು ವಾರ ಒಂದೊಂದು ಹಳ್ಳಿಗೆ ವಿಸಿಟ್ ಕೊಟ್ಟು ಆ ಒಂದು ಕಸನ ಅದರಲ್ಲಿ ಹಾಕೊಂಬಂದು, ನಮ್ದು ಕಸ ವಿಲೇವಾರಿ ಘಟಕ ಇದೆ ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಒಂದು 2-3 ಕಿಲೋಮೀಟರ್ಸ್ ಆಗುತ್ತೆ, ಅಲ್ಲಿಗೆ ಅದನ್ನೆಲ್ಲ ಶೇಖರಣೆ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಗೊಂದು ಒಳ್ಳೆ ಅವಕಾಶ ಬಂದಿದೆ ಅದರಲ್ಲಿ ಸ್ವಚ್ಛತೆಗೆ ಬಹಳ ಆದ್ಯತೆ ಕೊಡ್ಬೇಕು ಅಂತ ಒಳ್ಳೆ ವ್ಯವಸ್ಥೆ ಬಂದಿದೆ ನಮ್ಮ ಪಂಚಾಯತಿ.
ಹ್ಮ್ ಹ್ಮ್
ನಾವು ಒಂದು ಅಧಿಕಾರಕ್ಕೆ ಬಂದಾಗ ತುಂಬಾ ಖುಷಿ ಆಯ್ತು ನಮ್ಗೆ ಒಂದು ಇದು ನಿಯಮ ಬಂದಿದೆ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಹಂಗಾಗಿ ನಾವು ಅದಕ್ಕೆ ಸಂಬಂಧಪಟ್ಟಾಗಿ ಮಹಿಳಾ ಸಂಘದಿಂದ ಒಂದು ಡ್ರೈವರ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಆ ಒಂದು ಆಟೋಕ್ಕೆ ವ್ಯವಸ್ಥೆ ಮಾಡಿ ಆ ಡ್ರೈವರ್ನ ಅದಕ್ಕೆ ಹೆಲ್ಪ್, ಮತ್ತೆ ಅವತ್ತು ಆಟೋದಲ್ಲಿ ಏನ್ ಬಂದಿರ್ತಾರೋ ಆ ಕಸನ ಸಮಸ್ತ ಎಲ್ಲ ಗ್ರಾಮಸ್ಥರಿಗೂ ಕೇಳಲಿ ಅಂತ ಮೈಕ್ ಸಿಸ್ಟಮ್ ಅಲ್ಲಿ ಹಾಕಿ ನಾವೆಲ್ಲ ಕಟ್ತೀವಿ. ಆ ಟೈಮಲ್ಲಿ ಕಸ ತಗೊಂಡೋಗಿ ಹಾಕಿದಾಗ ಅದೆಲ್ಲ ಹೋಗಿ ಘಟಕಕ್ಕೆ ಬೀಳೋದ್ರಿಂದ ಅಕ್ಕಪಕ್ಕ ಕಸನ ಹಾಕೋದು ತಪ್ಪಿದೆ.
ಹ್ಮ್ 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 ಹ್ಮ್.
ಈ ಒಂದು ವ್ಯವಸ್ಥೆ ತುಂಬಾ ಒಳ್ಳೇದ್ ಬಂದಿದೆ ಅಂತ ನಮ್ಮ ಒಂದು ಅಭಿಪ್ರಾಯ.
ಮೇಡಮ್, ತಾವು ರೈತಾಪಿ ಜೀವನ ಮಾಡ್ತಾ ರೈತರಾಗಿ ಬಂದಿದ್ದೀರಾ.
ಹೌದು
ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತ ರೈತರಿಗೆ ನಿಮ್ಮ ಪಂಚಾಯತಿ ಕಡೆಯಿಂದ ಏನ್ ಅನುಕೂಲ ಮಾಡಿಸ್ಕೊಟ್ಟಿದ್ದೀರಾ ಮೇಡಮ್?
ಸರ್, ನಮ್ಮ ಪಂಚಾಯತಿ ಕಡೆಯಿಂದ ರೈತರಿಗೆ ಯಾವುದೇ ರೀತಿಯಿಂದ ಅಂತ ಸೌಲಭ್ಯಗಳಿಲ್ಲ. ಅದಕ್ಕೆ ಸಂಬಂಧಪಟ್ಟ ಒಂದು ಕೃಷಿ ಇಲಾಖೆಯಲ್ಲಿ ಬೀಜಗಳಿಗಾಗ್ಲಿ, ಆಮೇಲೆ ಅಲ್ಲಿಗೆ ಹೋದಾಗ ರೈತರಿಗೆ ಅವ್ರು ಬೇಗ ಸ್ಪಂದಿಸ್ಲಿಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾಕೆ ಸ್ಪಂದಿಸಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗಿ ಪ್ರೆಷರ್ ಹಾಕಿದೀವಿ.
ಹ್ಮ್ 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 ಹ್ಮ್
ಆಮೇಲೆ ರೈತರು ಅಂದ ತಕ್ಷಣಕ್ಕೇನೆ ಏನೋ ಒಂದ್ ರೀತಿ ಅಲ್ಲಿ ಅಧಿಕಾರಿಗಳು, ನಾನು ನನ್ನ ನಿಜ ಹೇಳ್ತಿದ್ದೀನಿ, ನಾನು ಆಕ್ಚುಲಿ ನಾನು ಉಪಾಧ್ಯಕ್ಷ ಆಗಿ 1 ಇಯರ್ ಅಲ್ಲಿ ನಾನು ಒಂದ್ಸಲ ಕೃಷಿ ಕ್ಷೇತ್ರಕ್ಕೆ, ಕೃಷಿ ಇಲಾಖೆಗೆ ಭೇಟಿ ಕೊಟ್ಟೆ, ಇದೇ ಐಮಂಗಲ ಹೋಬಳಿಲಿ ಭೇಟಿ ಕೊಟ್ಟಾಗ ನಾನು ಸುಮ್ನೆ ನಿಂತ್ಕೊಂಡಿದ್ದೆ.
ಹ್ಮ್ ಹ್ಮ್
ಅಲ್ಲಿ ನಿಂತ್ಕೊಂಡಾಗ ಕೆಲವು ಕೃಷಿಕರನ್ನ ತುಂಬಾ ಉಚಾಯಿಸಿ ಮಾತಾಡ್ತಾ ಇದ್ರು. ನನಗೆ ಕೃಷಿ ಮೇಲೆ ತುಂಬಾ ಅಭಿಮಾನ, ರೈತರ ಮೇಲೆ ತುಂಬಾ ಅಭಿಮಾನ. ಯಾಕಂದ್ರೆ ನಾನು ರೈತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮಹಿಳೆ. ರೈತರಿಗೆ ಎಷ್ಟು ಕಷ್ಟ ಇದೆ, ಎಷ್ಟು ಸ್ಟ್ರಗಲ್ ಮಾಡ್ತಾರೆ ಅಂತ ಅದರ ನೋವು ನನಗೆ ಗೊತ್ತಿದೆ, ಅದರ ಅಂತರಾಳ ನಾನು ಅರ್ತಿದ್ದೀನಿ. ನನಗೆ ಯಾರಾದ್ರೂ ರೈತರಿಗೆ ಹರ್ಟ್ ಮಾಡ್ತಾರೆ ಅಂದ್ರೆ ನಾನು ಸಹಿಸೋದಿಲ್ಲ. ಅವ್ರು ಯಾರೇ ಅಧಿಕಾರಿ ಆಗಿರ್ಲಿ, ನಾನು ನಿಲ್ಲಿಸಿ ಮಾತಾಡ್ತೀನಿ, ಏನಕ್ಕೆ ಈ ತರ ಮಾಡ್ತಾ ಇದ್ದೀರಾ?
ಹ್ಮ್
ರೈತ ದೇಶದ ಬೆನ್ನೆಲುಬು, ಅವ್ನ್ ದುಡಿದ್ರೆ ಮಾತ್ರ ನಾವು ತಿನ್ಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್.
ಅಂತದ್ರಲ್ಲಿ ಅವ್ರಿಗೆ ಗೌರವಿಸ್ಬೇಕು, ಅದು ನಮ್ಮ ಮೊದಲನೇ ಕರ್ತವ್ಯ.
ಮೇಡಮ್, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ. ಮುಂದಿನ ದಿನಗಳಲ್ಲಿ ಉಳಿದಿರುವಂತ ಅವಧಿಯಲ್ಲಿ ಏನ್ ಮುಂದೆ ಆಲೋಚನೆ ಇಟ್ಕೊಂಡಿದ್ದೀರಾ ಮೇಡಮ್ ಅಭಿವೃದ್ಧಿಯ ಪರ?
ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನುದಾನದ ಕೊರತೆ ತುಂಬಾ ಇದೆ, ಅಂದ್ರೆ ಇನ್ ಟೈಮಿಗೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಸೊ ಆ ಅನುದಾನದ ಮೇಲೆ ನಾನು ಅಭಿವೃದ್ಧಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
NRG ವರ್ಕ್ಗಳು ಇದೆ, ಸಾಕಷ್ಟಿದೆ.
ಹ್ಮ್ ಹ್ಮ್
ಅದನ್ನು ನಾನು ಅದಕ್ಕೆ ಸಂಬಂಧಪಟ್ಟ ಒಂದು ಕಾಂಟ್ರಾಕ್ಟರ್ ಜೊತೆ ಮಾತಾಡಿ ಅಭಿವೃದ್ಧಿ ಮಾಡಲೇಬೇಕು ಅಂತ ನನ್ನ ಮನಸ್ಸಲ್ಲಿದೆ ಸ್ಕೂಲ್ ಕಾಂಪೌಂಡ್ ವಿಚಾರದಲ್ಲಿ. ಯಾಕಂದ್ರೆ ಸ್ಕೂಲಲ್ಲಿ ಕಾಂಪೌಂಡ್ ಇಲ್ದಂಗಿದ್ರೆ ಏನಾಗತ್ತಂದ್ರೆ ಈ ನೈಟ್ ಟೈಮು ಈ ಬ್ಯಾಡ್ ಹ್ಯಾಬಿಟ್ಸ್ ಮಾಡಿ ಅಲ್ಲಿ ಗುಟ್ಕಾ ತಿಂದು ಹಾಕೋದು, ಡ್ರಿಂಕ್ಸ್ ಮಾಡಿ ಹಾಕೋದು, ಇದೆಲ್ಲ ಆಗ್ತಾ ಇದೆ. ಒಂದು ಸ್ಕೂಲ್ಗೆ ಒಂದು ಸೇಫ್ಟಿ ಬೇಕು ಅಂದ್ರೆ ಕಾಂಪೌಂಡ್ ಸಿಸ್ಟಮ್ ಆಗ್ಬೇಕು. ಕೆಲವೊಂದು ನಮ್ಮ ಶಾಲೆಗಳಿಗೆ ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಆ ಕಾಂಪೌಂಡ್ ವ್ಯವಸ್ಥೆನ ಮಾಡ್ಬೇಕು. ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿಗೆ ಅವ್ರಿಗೆ ಫಿಲ್ಟರ್ ಅಳವಡಿಕೆ ಮಾಡ್ಬೇಕು, ಇದೆಲ್ಲ ಇದೆ. ಮತ್ತೆ ಸ್ಕೂಲ್ ಹತ್ರ ಚಿಕ್ಕದಾಗಿ ಪಾರ್ಕ್ ಮಾಡಿಸ್ಬೇಕು ಅಂತ ನನಗಿದೆ ಮನಸ್ಸಲ್ಲಿ. ನನಗೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ಬೇಕು. ಮತ್ತೆ ಮಹಿಳಾ ಸಂಘದವ್ರಿಗೆ ಈ ಮಹಿಳೆಯರು ಕುತ್ಕೊಂಡು ಒಂದು ಏನೇ ಸಮಾರಂಭ ಒಂದು ಒಂದು ಚಿಕ್ಕದಾಗಿ ಒಂದು ಫಂಕ್ಷನ್ ಮಾಡ್ಬೇಕು ಅಂದ್ರೆ ಅವ್ರಿಗೊಂದು ಹಾಲ್ ಇಲ್ಲ. ಆ ಒಂದು ಒಂದು ಇದ್ರಲ್ಲಿ ಯಾವ್ದಾದ್ರು ಒಂದು ಅನುದಾನದಲ್ಲಿ ಅವ್ರಿಗೊಂದು, ನಮ್ಗೆ ಊರಲ್ಲಿ ಜಾಗ ಇದೆ, ಆ ಜಾಗದಲ್ಲಿ ಒಂದು ಮಹಿಳೆಯರಿಗೆ ಮಹಿಳಾ ಸಂಘ ಅಂತ ಹೇಳ್ಬಿಟ್ಟು ಒಂದು ಭವನ, ಮಹಿಳಾ ಭವನ ಮಾಡ್ಬೇಕು ಅಂತ ನನ್ನೊಂದು ಆಸೆ ಇದೆ. ಯಾಕಂದ್ರೆ ಅದೊಂದು ಮಹಿಳೆಯರಿಗೆ ಒತ್ತು ಕೊಟ್ಟ ಸಂತೋಷ ನನಗೆ ಸಿಗತ್ತೆ. ಇದೊಂದಿದೆ ನನ್ನ ಮನಸ್ಸಲ್ಲಿ. ಕೆಲವೊಂದು ಕಡೆ CC ರೋಡ್ಗಳ ಕೊರತೆ ಇದೆ ನಮ್ಮ ಊರಲ್ಲಿ. ನೀರು ಹರಿದು ಹಂಗೆ ಹೋಗ್ತಾ ಇರುತ್ತೆ, ಅಲ್ಲಿ ಚರಂಡಿನೂ ಇಲ್ಲ. ಕೆಲವೊಂದು ಚರಂಡಿ ವ್ಯವಸ್ಥೆ, CC road ವ್ಯವಸ್ಥೆ ಮಾಡ್ಬೇಕು ಅನ್ನೋದೊಂದು ತುಂಬಾ ಇದೆ. ಬೀದಿ ದೀಪ ಎಲ್ಲಾ ಕಡೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕಡೆನೂ ಬೀದಿ ದೀಪಗಳ ಅಳವಡಿಕೆ ಆಗಿದೆ. ಈ ತರ ಇದೆ.
ಮೇಡಮ್, ಮಹಿಳೆಯರ ಬಗ್ಗೆ ಒಂದು ಕಾಳಜಿ ವಹಿಸ್ಕೊಂಡು ಕೆಲಸ ಮಾಡ್ತಿದ್ದೇನೆ ಅಂತ ಹೇಳಿದ್ರಲ್ಲ, ಮಹಿಳಾ ಸಬಲೀಕರಣದ ಬಗ್ಗೆ ಯಾವ ರೀತಿ ಆಲೋಚನೆ ಇಟ್ಟು ಮಹಿಳೆಯರಿಗೆ ಯಾವ ರೀತಿ ಎಜುಕೇಟ್ ಮಾಡ್ತಾ ಇದ್ದೀರಾ ಮೇಡಮ್?
ಮೀನ್ಸ್ ಯಾವ ರೀತಿಯಲ್ಲಿ ಏನ್ ಎಜುಕೇಶನ್ ಪರ್ಪಸ್, ಅವರ ಹೆಲ್ತ್
ಎಜುಕೇಶನ್ ಪರ್ಪಸ್ ಅಂದ್ರೆ ಬಹಳಷ್ಟು ಕಡೆ ಮಹಿಳಾ ಸಬಲೀಕರಣ ಅಂದ್ರೆ ಮಹಿಳೆಯರು ಹೊರಗಡೆ ಬರ್ತಾ ಇಲ್ಲ ಜಾಸ್ತಿ.
ಹೌದು.
ರಾಜಕೀಯವಾಗಿರ್ಬೋದು, ಬೇರೆ ಏನಾದ್ರು ಕೆಲಸ ಮಾಡೋದಿರ್ಬೋದು, ಶೋಷಣೆಗೆ ಒಳಗಾಗ್ತಿದ್ದಾರೆ, ಬಹಳಷ್ಟು ಕಡೆ ಸಮಸ್ಯೆಗಳು ಎದುರಿಸ್ತಿದ್ದಾರೆ.
ಅವರು ಸ್ವಾವಲಂಬಿಗಳಾಗ್ಬೇಕು ಮೊದಲನೇ ಅಲ್ವಾ? ಅವ್ರು ಸ್ವಾವಲಂಬಿಗಳಾದ್ರೆ ಅವ್ರ ಶೋಷಣೆಗೆ ಒಳಗಾಗೋದಿಲ್ಲ. ಅವ್ರು ಸ್ವಾವಲಂಬಿಗಳಾಗ್ಬೇಕಂದ್ರೆ ಅವ್ರು ಉದ್ಯೋಗ ಮಾಡ್ಬೇಕು. ಏನಾದ್ರು ಹಪ್ಪಳನೋ, ಉಪ್ಪಿನಕಾಯಿನೋ, ಮನೆಯಲ್ಲಿ ಕರಕುಶಲ ಕೆಲ್ಸನೋ, ಯಾವ್ದು ಮಹಿಳೆಯರಿಗೆ ತುಂಬಾ ಅವಕಾಶಗಳಿದೆ. ಅದರ ಟೈಲರಿಂಗು, ಈ ತರ ವ್ಯವಸ್ಥೆಗಳು ತುಂಬಾ ಇದೆ. ಆ ವ್ಯವಸ್ಥೆಯಲ್ಲಿ ಅವರು ಮುಂದೆ ಬಂದಾಗ ನಾವು ಈ ತರ ಮಾಡ್ತೀವಿ ಅಂದಕ್ಕೆ ನಾನು ಅದಕ್ಕೆ ಸಂಬಂಧಪಟ್ಟ ಒಂದು ಯಾವುದೇ ಅಧಿಕಾರಿಗಳಾಗ್ಲಿ, ಅದಕ್ಕೆ ಸಂಬಂಧಪಟ್ಟ ಒಂದು ಕಂಪನಿಗಾಗ್ಲಿ ನಾನು ಹೋಗಿ ಅವ್ರ ಜೊತೆ ನಾನು ಕೈ ಜೋಡಿಸಿ ಅವ್ರಿಗೆ ನಾನು ಅದನ್ನ ಮಾಡ್ಕೊಳ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ಅದಕ್ಕೆ ಸಂಬಂಧಪಟ್ಟ ಒಂದು ಬ್ಯಾಂಕ್ಗೆ ಹೋಗಿ ಅವ್ರಿಗೇನ್ ಲೋನ್ ಬೇಕಾ, ಆ ಒಂದು ಮ್ಯಾನೇಜರ್ ಹತ್ರನೂ ಕೂಡ ನಾನು ಮಾತಾಡಿ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಲಿಕ್ಕೆ ಏನ್ ಬೇಕೋ ಅದನ್ನೆಲ್ಲಾದ್ರೂ ರೆಡಿ ಮಾಡಿಸಿ ಈ ತರ ಮಾಡ್ಕೊಂಡೋಗಿ ಸ್ವಾವಲಂಬಿಗಳಾಗಿ ನೀವು ದುಡೀರಿ. ನೀವು ದುಡ್ದ್ಬಿಟ್ಟು ನೀವು ಒಂದು ಸ್ವಾವಲಂಬಿಗಳಾದಾಗ ಅವ್ರಿಗೂ ಗೌರವ ಸಿಗತ್ತೆ, ಅವ್ರದೇ ಆದ ಜವಾಬ್ದಾರಿ ಬರುತ್ತೆ. ಅವರಿಂದ ಒಬ್ಬರು ಸ್ಟಾರ್ಟ್ ಮಾಡಿದ್ರೆ 10 ಜನ ಕೆಲಸ ಸಿಗತ್ತೆ. ಇದೆಲ್ಲ ನನ್ನ ಮನ್ಸಟ್ಟಲ್ಲಿ ಇದೆ. ಬಟ್ ಅದನ್ನ ಮಾಡ್ಲಿಕ್ಕೆ ಮುಂದ್ ಬರ್ಬೇಕು. ಈಗ ಪ್ಲೇಟ್ಸ್, ಇದು ಪೇಪರ್ ಪ್ಲೇಟ್ಸ್ ಇದೆ ಮಷೀನು. ನಮ್ ಕಡೆ ಅಡಿಕೆ ತೋಟಗಳು ತುಂಬಾ ಇದಾವೆ, ಅದ್ರದ್ದೊಂದು ತಟ್ಟೆ ತರ ಮಾಡ್ಲಿಕ್ಕೆ ಒಂದು ಮಷಿನ್, ಅದಕ್ಕೂ ಲೋನ್ ಇದೆ. ಈ ತರ ಎಲ್ಲ ಮಾಡ್ತೀವಿ ಅಂತ ಮಹಿಳೆಯರು ಮುಂದೆ ಬಂದಾಗ ಅವ್ರಿಗೆ ನಾನು ಹೇಳ್ತೀನಿ, ಈ ತರ ಮಾಡ್ಕೊಂಡು ಹೋಗಿ, ಈ ತರ ಮಾಡಿ, ಈ ತರ ಇಲ್ಲ ಅಂತ ಹೇಳಿ. ಅದಕ್ಕೆ ಆಯ್ತಕ್ಕ ನಮ್ಗೆ ಈ ತರ ಏನ್ ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲಿ ಹೋಗ್ಬೇಕು, ಅದಕ್ಕೆ ಏನ್ ತಯಾರು ಮಾಡ್ಕೋಬೇಕು, ಅದನ್ನೆಲ್ಲದು ನನ್ನ ತಿಳಿದ ಮಟ್ಟಿಗೆ ನಾನು ಅವ್ರಿಗೆ ಮಾಹಿತಿ ಕೊಡ್ತಾ ಬಂದಿದ್ದೀನಿ. ಕೆಲವೊಬ್ರು ಅದನ್ನ ಅಳವಡಿಸ್ಕೊಂಡಿದ್ದಾರೆ ಜೀವನದಲ್ಲಿ.
ಮೇಡಮ್, ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಹಿರಿಯೂರು ಮಂಡಲಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಮಹಿಳಾ ಮೋರ್ಚಾದಲ್ಲಿ.
ಹೌದು.
ಈ ಒಂದು ಭಾಗದಲ್ಲಿ ಪಕ್ಷ ಸಂಘಟನೆಗಿರ್ಬೋದು, ಪಕ್ಷದ ಏನೇ ಒಂದು ಚಟುವಟಿಕೆ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಸ್ಪಂದನೆ ಮಾಡಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ?
ಹೌದು ಸರ್, ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಒಬ್ಬ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಮೊದಲನೇದಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತೇನೆ. ಆಮೇಲೆ ಪ್ರತಿಯೊಂದು ಜಾತಿ, ಜನಾಂಗ, ಸಮುದಾಯ ಅವರು ಇಂಥದೇ ಪಾರ್ಟಿ ಅಂತ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡಿರ್ತಾರೆ. ಅವ್ರಿಗೆ ಹೋಗ್ಬಿಟ್ಟು ನಾನು ಅದನ್ನ ತಿಳಿ ಹೇಳ್ತೀನಿ, ನಮ್ಮ ಸರ್ಕಾರದಿಂದ ಹಿಂದೆ ಏನ ಎಲ್ಲ ಸೌಲಭ್ಯ ತಗೊಂಡಿದ್ದೀರಾ, ಭಾರತೀಯ ಜನತಾ ಪಾರ್ಟಿಯಿಂದ ಸರ್ಕಾರ ಇದ್ದಾಗ ಕರ್ನಾಟಕದಿಂದ ಏನ್ ಸೌಲಭ್ಯ ಬಂದಿದೆ, ಸೆಂಟ್ರಲ್ ಇಂದ ಏನ್ ಬರ್ತಾ ಇದೆ, ರೈತರಿಗೆ ಏನ್ ಬಂದಿದೆ, ಮನೆಗೆ ಗ್ಯಾಸ್ ಎಲ್ಲಿಂದ ಬಂತು, ಯಾವ್ದ್ರಿಂದ ಯಾರ ಒಂದು ನೇತೃತ್ವದಲ್ಲಿ ಇದು ನಿಮಗೆ ಜಾರಿಗೆ ಬಂತು, ಹಿಂದೆ ಕಟ್ಟಿಗೆ ಎಲ್ಲ ಹೊತ್ಕೊಂಡ್ ಬರ್ತಾ ಇದ್ರಿ, ಇವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಗ್ಯಾಸ್ ಸಿಲಿಂಡರ್ ಅಳವಡಿಕೆ ಆಗಿದೆ. ಆ ಯೋಜನೆ ಯಾರ ಒಂದು ಪಕ್ಷದ ಅಧಿಕಾರದಲ್ಲಿ ಬಂತು ನಿಮಗೆ, ಅದನ್ನೆಲ್ಲ ತಿಳಿ ಹೇಳ್ತೀವಿ ಜನ.
ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ರಾಜಕೀಯ ಭವಿಷ್ಯವಾಗಿ ನಿಮ್ಮನ್ನು ನೀವು ಯಾವ ರೀತಿ ಎಲ್ಲಿ ನೋಡಕ್ ಇಷ್ಟಪಡ್ತೀರ?
ತುಂಬಾ ಒಳ್ಳೆ ಪ್ರಶ್ನೆನ ನನ್ನ ಕೇಳಿದ್ರಿ ನೀವು. ರಾಜಕೀಯವಾಗಿ ಇಷ್ಟು 5 ವರ್ಷ ತುಂಬಲಿಕ್ಕೆ ಬಂತು, ಈಗ ಇನ್ನೇನು ಇನ್ನೊಂದು ಡಿಸೆಂಬರ್ಗೆ ನಮ್ಮ ಒಂದು ಅಧಿಕಾರ ಮುಕ್ತಾಯ ಆಗತ್ತೆ. ಜನಗಳ ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ನನ್ನ ಕೈಲಾಗಿದ್ದ ಸೇವೆನ ನಾನು ನಿಷ್ಠೆಯಿಂದ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ನಿಷ್ಠೆಯನ್ನು ಅವ್ರ ಗಮನದಲ್ಲಿಟ್ಕೊಂಡು ಮತ್ತೊಮ್ಮೆ ನನಗೆ ಅವರು ಅವಕಾಶ, ನಾನು ಯಾವತ್ತಿಗೂ ರಾಜಕೀಯದಿಂದ ಹೋದೋಳಲ್ಲ, ನಾನು ಚುನಾವಣೆ ಆಡ್ಬೇಕು ಅಂತ ಬಯಸ್ದೋಳಲ್ಲ. ಜನ ನನ್ನನ್ನ ಗುರುತಿಸಿದ್ರು, ಜನ ನನ್ನನ್ನ ಬೆಂಬಲಿಸಿದ್ರು, ಆ ಜನಗಳಿಗೆ ನಾನು ಇವತ್ತು ಚಿರಋಣಿ. ಆ ಜನಗಳ ಒಂದು ಆಶೀರ್ವಾದ, ಭಗವಂತನ ಕೃಪೆ ಇತ್ತು, ನಾನು ಇವತ್ತು ಚುನಾವಣೆ ಆಡಿ ಉಪಾಧ್ಯಕ್ಷ ಸ್ಥಾನನ ಅಲಂಕರಿಸಿದೆ. ಜನಗಳಿಗೆ ಮೊದಲನೇದಾಗಿ ನಾನು ಅದನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅವರು ಗುರುತಿಸಿದ್ರು, ಅವರು ಗುರುತಿಸಿದ್ದಕ್ಕೆ ನಾನು ಆ ಗುರುತ್ವತ್ತಿಗೆನ ನಾನು ಉಳಿಸ್ಕೋಬೇಕು ಅಂತ ನಾನು ನನ್ನ ಕೈಲಾಗಿದ್ದ ಒಂದು ಶ್ರಮನ ಹಾಕಿ ಜನಗಳಿಗೆ ನನ್ನ ಸೇವೆನ ನಾನು ಸಲ್ಲಿಸಿದ್ದೀನಿ. ಅದನ್ನ ಅವ್ರ ಗಮನದಲ್ಲಿಟ್ಕೊಂಡು ಮತ್ತೊಮ್ಮೆ ನನಗೇನಾದ್ರೂ ಅವಕಾಶ ಜನಗಳೆಲ್ಲರೂ ಸೇರಿ ನನಗೆ ಕೊಡ್ತೀವಿ ಅಂತ ಬಂದ್ರೆ ಮತ್ತೆ ಇದಕ್ಕಿಂತ ಹೆಚ್ಚಿನದಾಗಿ ನಾನು ಆ ಒಂದು ಅವಕಾಶನ ಒಳ್ಳೆ ರೀತಿಯಿಂದ ಮುಂದೆ ಇದಕ್ಕಿಂತ ಹೆಚ್ಚಿನದಾಗಿ ಜವಾಬ್ದಾರಿ ತಗೊಂಡು ಬಂದಿರತಕ್ಕಂತ ಅವಕಾಶಗಳನ್ನ ಜನಗಳಿಗೆ ಒಂದು ಸೌಲಭ್ಯಗಳನ್ನ ತಲುಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಭಗವಂತ ಜನಗಳ ಆಶೀರ್ವಾದ ಮತ್ತೊಮ್ಮೆ ಬಂತು ಅಂದ್ರೆ ನಾನು ಭಾಗವಹಿಸ್ತೀನಿ ರಾಜಕೀಯದಲ್ಲಿ. ಮತ್ತೆ ಮತ್ತೊಂದು ಏನು ಹೇಳ್ಬೇಕಂದ್ರೆ, ನಾನು ಭಾರತೀಯ ಜನತಾ ಪಾರ್ಟಿಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಒಂದು ಒಳ್ಳೆ ಜವಾಬ್ದಾರಿಯನ್ನ ಕೊಟ್ಟಿದೆ ನನಗೆ ಪಕ್ಷ. ಆ ಪಕ್ಷದಲ್ಲಿ ನನಗೆ ಯಾವ ರೀತಿ ಒಂದು ಅಧಿಕಾರ ಕೊಡ್ತಾರೋ ಅವ್ರು ಕೊಟ್ಟರು ಸಂತೋಷವಾಗಿ ಸ್ವೀಕರಿಸಿ ಮಾಡ್ತೀನಿ. ಅವ್ರು ಕೊಡ್ಲಿಲ್ಲ ಅಂದ್ರೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡ್ತೀನಿ. ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಕಟ್ಟ ಕಡೆಯದಾಗಿ ಅದೇ ನಿಮ್ಮ ಒಂದು ಕ್ಷೇತ್ರದ ಮತದಾರರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಇವತ್ತು ನಾನು ಸಭೆ ಸಮಾರಂಭಗಳಲ್ಲಿ ನನ್ನನ್ನ ಜನ ಸಭೆ ಸಮಾರಂಭಗಳಿಗೆ ಕರೆದು ಒಂದು ಸ್ಥಾನಮಾನದಲ್ಲಿ ಕೂರಿಸ್ತಾರಂದ್ರೆ ಅದಕ್ಕೆ ಮೂಲ ಕಾರಣ ನನ್ನ ಜನ, ನನ್ನ ಗ್ರಾಮದ ಜನ.
ಆ ಜನಗಳಿಗೆ ನಾನು ತುಂಬಾ ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾನು ಎಲ್ಲೋದ್ರೂ ಒಂದು ಆಫೀಸಲ್ಲಾಗ್ಲಿ, ಒಬ್ಬ ಅಧಿಕಾರಿ ಎದುರಿಗಾಗ್ಲಿ, ಎಲ್ಲೇ ಹೋಗಿ ಕೂತ್ಕೊಳ್ಳಿಕ್ಕೆ ನನಗೊಂದು ಸ್ಥಾನಮಾನನ ಕಲ್ಪಿಸಿಕೊಟ್ರಂತ ನನ್ನ ಜನಗಳಿಗೆ ನಾನು ಚಿರಋಣಿ. ಆ ಒಂದು ಅವಕಾಶ ನನಗೆ ಜನಗಳಿಂದಾನೇ ಸಿಕ್ಕಿರೋದು. ಜನಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಯಾವತ್ತಿಗೂ ಚಿರಋಣಿ. ಅವರ ಆಶೀರ್ವಾದ ನನಗೆ ಈ ಒಂದು ಸ್ಥಾನ ಅಲಂಕರಿಸಲಿಕ್ಕೆ ಮೂಲಭೂತವಾಗಿ ಸಾಕ್ಷಿಯಾಗಿದೆ.
ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಮೇಡಮ್ ತಮಗೆ ಧನ್ಯವಾದ.
ನಮಸ್ತೆ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Chitradurga ಜಿಲ್ಲೆಯ ಹಿರಿಯೂರು ವಿಧಾನಸಭಾ ಮತಕ್ಷೇತ್ರದ ಬುರುಜಿನರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಮತ್ತೆ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಕುಮಾರಿ SH Tahira Banu madam ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಯರು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರಯು ನಿಮ್ಮದೇ, ಪರಿಗಣ ಮಾತ್ರ ನಮ್ಮದು. ಜೈ ಹಿಂದ್, ಜೈ ಕರ್ನಾಟಕ.